Hi friends, welcome back to my channel. Friends, time ರಾತ್ರಿ 7 ಗಂಟೆ 7:30 ಆಗೈತಿ. ನಾನು ಇವಾಗ ವಿಡಿಯೋ ಶುರು ಮಾಡತ್ತಾನೆ. ಇವತ್ತು ಸಂಜೆ ಮುಂದಿನ ವಿಡಿಯೋ ಶೇರ್ ಮಾಡ್ಕೊಂಡ್ರಾತು ಅಂಥೇಳಿ ಸಂಜೆ ಮುಂದೆ ರಾತ್ರಿನ ವಿಡಿಯೋ ಶುರು ಮಾಡತ್ತ ನೋಡಿರಿ. ಸಂಜೆ ಮುಂದೆನೂ ಅಲ್ಲ, ರಾತ್ರಿನ ಇದು. ಆಲ್ಮೋಸ್ಟ್ ಸಂಜೆ ಮುಂದೆಂದಷ್ಟು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡಾನಿ. ಕಸ ಹೊಡಿಯೋದು, ಕೈಕಾಲು ಮುಖ ದೀಪ ಹಚ್ಚೋದು ಅದೆಲ್ಲ ಮುಗ್ದತಿ. ಮುಗಿಸ್ಕೊಂಡು ಚಹಾ ಕುಡಿದ್ವಿ. ಚಹಾ ಕುಡಿದು ಆಮೇಲೆ ಒಂದಷ್ಟು ಎಡಿಟಿಂಗ್ ಇತ್ತು, ಎಡಿಟಿಂಗ್ ಮಾಡಿಕೊಂಡು ಅಡುಗೆ ಶುರು ಮಾಡ್ಕೊಂಡಾನಿ.
ಅಡುಗೆನ ಶುರು ಮಾಡ್ಕೊಂಡ ನೋಡ್ರಿ. ಅಡ್ಗೆ ಅನ್ನಕ್ಕೆ ಮೊದ್ಲೇಕ ಚಪಾತಿ ಹಿಟ್ಟು ನಾದಿಟ್ಟಿದ್ದು ಇಲ್ಲೇ ಒಂದು ಇದ್ರಾಗ ಹಾಕಿಟ್ಟಾನಿ. ನಾದಿಟ್ಟನ್ ಚಪಾತಿ ಹಿಟ್ಟನ್ನ ಹಂಗೆ ಆಲೂಗಡ್ಡೆ ನೀರು ಹಾಕಿಟ್ಟಾನಿ. ಇದನ್ನು ಕುದ್ಸಾಕಿಡ್ಬೇಕು, ಇನ್ನೂ ಕುದಿಸಿಲ್ಲ. ಇದೊಂದು ಸ್ವಲ್ಪ ಆಗಿಂದ ಸ್ವಲ್ಪ ಆಲೂಗಡ್ಡೆ ಪಲ್ಯ, ಚಪಾತಿ, ಆಮೇಲೆ ನೋಡ್ತಲ್ಲ ಅದಕ್ಕೊಂದು ಸ್ವಲ್ಪ ಏನಾರ ಮಾಡೋದಾದ್ರೆ ಸ್ವಲ್ಪ ಪಚಡಿ ಅಥವಾ ಏನಾರ ಒಂದು ಮಾಡ್ತಾನೆ. ಫಸ್ಟ್ ಇವೊಂದಿಟ್ಟು ಕುದ್ಬಿಡಲಿ. ಕುದ್ದಿಂದ ಮುಂದೆ ಏನೇನು ಮಾಡೋದು ಅಂಥೇಳಿ ನೋಡೋಣಂತ.
ಹಂಗೆ ನಮ್ಮ ಮನೆಯವರು ಹೊಲಕ್ಕೆ ಹೋಗಿದ್ರು. ಹೊಲದಾಗಿಂದ ಒಂದಷ್ಟು ತಪ್ಪಲ ಅದು ತೊಗೊಂಬಂದಾರ ನೋಡ್ರಿ. ತಪ್ಪಲ ಏನೇನು ತೊಗೊಂಬಂದಾರಪ್ಪ ಅಂತಂದ್ರೆ ಸ್ವಲ್ಪ ಹಕ್ಕರ್ಕಿ ಸಿಕ್ಕಿತ್ತಂತ ಹಕ್ಕರ್ಕಿ ತೊಗೊಂಬಂದಾರ. ನಮ್ಮ ಹೊಲ್ದಾಗ ಅನ್ಕೇರ್ ಕಾಯಂ ಹಕ್ಕರ್ಕಿ ಸಿಗ್ತೈತಿ, ಎಷ್ಟೊಂದು ಮಸ್ತ್ ಐತಿ ನೋಡ್ರಿ. ಹಂಗೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಇಲ್ಲೊಂದು ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡ ನೋಡ್ರಿ. ಉಳ್ಳಾಗಡ್ಡಿನ ಸೌತೆಕಾಯಿನ ಎದಕ್ಕಪ್ಪ ಇದು ಅಂತಂದ್ರೆ ಸ್ವಲ್ಪ ಮೊಸರು ಪಚಡಿ ಮಾಡಿದ್ರಾತಂಥೇಳಿ ಮೊಸರು ಪಚಡಿನ ಮಾಡಾಕ ರೆಡಿ ಮಾಡ್ಕೊಂಡಿನಿ. ಹಂಗೆ ತಪ್ಪಲ ಅದು ತೊಳೆದು ಇಟ್ಬಿಡ್ತಾನೆ.
ತಪ್ಪಲ ಪಲ್ಯನೆಲ್ಲನೂ ಈ ರೀತಿ ಸೋಸಿ ಬಿಡಿಸಿ ತೊಳೆದು ಆರಕ್ಕೇನು ನೋಡ್ರಿ. ಈ ರೀತಿ ಒಂದು ಸರಿ ತೊಳೆದು ಆರಕೊಂಬಿಟ್ವಿ ಅಂತಂದ್ರೆ ಬೇಕು ಬೇಕಾದಾಗೆಲ್ಲ ಯೂಸ್ ಮಾಡೋಕೆ ಆಕತಿ. ಈಗ ಒಂಥರ ಕಾಟನ್ ಅರ್ಬಿ ಒಳಗೆ ಹಾಕೇನಿ, ಪೂರ್ತಿ ನೀರು ಇಮರ್ಕೋಬೇಕು ಅದ್ರ ಸಲುವಾಗಿ ಈ ರೀತಿ ಮುಚ್ಚಿಬಿಡ್ತಾನೆ ಅದನ್ನು ವಾಪಸ್. ಇವತ್ತೊಂದು ದಿನ ಇಷ್ಟ ಬಿಟ್ಬಿಟ್ವಿ ಅಂದ್ರೆ ನೈಟ್ ಪೂರ್ತಿ ಎಲ್ಲ ನೀರೆಲ್ಲ ಆರ್ಕೊಂಡ್ಬಿಟ್ಟಿರ್ತದೆ. ಅದು ಬೆಳಗ್ಗೆ ಎದ್ದು ಒಂದು ಕವರಿಗೆ ಹಾಕಿ ಕಟ್ಟಿಟ್ಬಿಡ್ಬೋದು. ಹಂಗೆ ಅಡುಗೆನೂ ಅಂದ್ರೆ ಕುಕ್ಕರ್ ಸೀಟಿ ಹೊಡಿತು, ಇನ್ನೂ ಪ್ರೆಷರ್ ಬಿಟ್ಟಿಲ್ಲ, ಬಿಡ್ತು. ಇದ್ರದೊಂದು ಸ್ವಲ್ಪ ಪಚಡಿ ಮಾಡಿಬಿಡ್ತಾನೆ ತಡ್ರಿ.
ಮೊಸರು ಪಚಡಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅವನ್ನ ಈಗ ಒಂದು ಡಬ್ರಿಗೆ ಹಾಕತ್ತಾನ ನೋಡಿರಿ. ಉಳ್ಳಾಗಡ್ಡಿ, ಸೌತೆಕಾಯಿ, ಸ್ವಲ್ಪ ಕೊತ್ತಂಬರಿ ಹಾಕಿ ಚಲೋತ್ನಾಗ ಒಂದ್ಸರಿ ಮಿಕ್ಸ್ ಮಾಡಿ. ಇದಕ್ಕೆ ಏನೇನು ಹಾಕೋದಪ್ಪ ಅಂತಂದ್ರೆ ನಾನು ಸಿಂಪಲಾಗಿ ಮಾಡ್ತೇನೆ. ಅದಕ್ಕೆ ಸ್ವಲ್ಪ ಫಸ್ಟ್ ಉಪ್ಪು ಹಾಕೋಣ ನೋಡಿರಿ. ಸ್ವಲ್ಪ ಉಪ್ಪು, ಅದಾಗಿಂದ ಸ್ವಲ್ಪ ಅದಕ್ಕೆ ಸಕ್ಕರೆ ಹಾಕೊಳತ್ತಾನಿ. ಸಕ್ಕರೆ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು. ನಾನು ನಮ್ಮ ಮನ್ಯಾಗ ಸ್ವಲ್ಪ ಸಕ್ಕರೆ ಹಾಕಿದ್ರೆ ಇಷ್ಟಪಡ್ತಾರೆ, ಸ್ವಲ್ಪ ಲೈಟಾಗಿ ಸ್ವಲ್ಪ ಸ್ವೀಟ್ ಆದ್ರೆ. ಟೊಮೆಟೊ ಏನು ಹಾಕಿಲ್ಲ ನಾನು, ಯಾಕಂದ್ರೆ ಮೊಸರು ಲೈಟಾಗಿ ಹುಳಿ ಇದ್ದೇ ಇರ್ತೈತಲ್ಲ, ಅದು ಹೆಂಗೆ ಅಂದರೂ ಅಷ್ಟೊಂದು ಹುಳಿ ಇಲ್ಲ ಅಂದರೂ ಮೊಸರು ಅಂದಮೇಲೆ ಸ್ವಲ್ಪ ಇರ್ತೈತಲ್ಲ ಅದ್ರದ್ದು ಟ್ಯಾಂಗಿನೆಸ್, ಹೀಗಾಗಿ ನಾನು ಟೊಮೆಟೊ ಹಾಕಂಗಿಲ್ಲ ಇದಕ್ಕೆ. ಬೇಕಂದ್ರೆ ಮೆಣಸಿನ್ಕಾಯಿ ಹಾಕ್ಕೋಬೋದು, ಆದ್ರೆ ನಾನು ಮೆಣಸಿನ್ಕಾಯಿನೂ ಹಾಕಂಗಿಲ್ಲ. ಯಾಕಂದ್ರೆ ಮೆಣಸಿನ್ಕಾಯಿ ತಿಂದಾಗ ಅವು ಒಂಥರ ಒಮ್ಕೆ ಖಾರ ಹತ್ತತ್ತಲ್ಲ, ಹೀಗಾಗಿ ನನ್ನ ಮಕ್ಳಿಗೆ ಅದೊಂದು ಇಷ್ಟ ಆಗಂಗಿಲ್ಲ. ಅದಕ್ಕೆ ಮ್ಯಾಲೆ ಮೆಣಸಿನ್ಕಾಯಿ ಹಾಕಬ್ಯಾಡ್ರಿ ಅಂತ ಹೇಳ್ತಾರೆ. ಹೀಗಾಗಿ ನಾನು ಮ್ಯಾಲೆ ಮೆಣಸಿನ್ಕಾಯಿ ಆಮೇಲೆ ಟೊಮೆಟೊನು ಎರಡನ್ನೂ ಹಾಕಿರಂಗಿಲ್ಲ. ಲಾಸ್ಟಿಗೆ ಬೇಕಂದ್ರೆ ಸ್ವಲ್ಪ ಕೆಂಪು ಖಾರದ ಪುಡಿ ನಾನು ಸ್ವಲ್ಪ ಗಾರ್ನಿಷಿಂಗ್ ಮಾಡ್ಕೋತೇನೆ. ಅದನ್ನೇನು ಹಾಕಬೇಕಂತ ಹಾಕಿರಂಗಿಲ್ಲ, ಜಸ್ಟ್ ಗಾರ್ನಿಷಿಂಗ್ ಮಾಡಕ್ಕೆ ನೋಡೋಕೆ ಸ್ವಲ್ಪ ಬಾಯಿ ತೆಗೆದು ನೋಡಿದ್ಕೊಳ್ಳಿ ಸ್ವಲ್ಪ ಒಂಥರ ಚಂದ ಅನಿಸ್ತತಲ್ಲ, ಹೀಗಾಗಿ ಅದನ್ನ ಸ್ವಲ್ಪ ಹಾಕೋಣ ನೋಡಿರಿ. ಈ ರೀತಿ ಕಾಣತತ್ತ ನೋಡಿರಿ, ಎಷ್ಟೊಂದು ಮಸ್ತ್ ಕಾಣತತ್ತಿ ಮ್ಯಾಲದು. ಆಮೇಲೆ ಇನ್ನು ಸ್ವಲ್ಪ ಆಲೂಗಡ್ಡೆ ಪಲ್ಯಕ್ಕೂ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೆ, ಹಂಗೆ ಆಲೂಗಡ್ಡೆ ಪಲ್ಯ ಏನು ಮಾಡೋಕ್ಕೂ ಶುರು ಮಾಡ್ಕೊಂಡೆ ನೋಡಿರಿ. ಸಿಂಪಲ್ಲಾಗಿ ಸುಕ್ಕ ಬಜ್ಜಿ ಥರ ಮಾಡ್ಕೊಂಬಿಡ್ತಾನೆ. ಇದಕ್ಕೆ ನೀರದು ಏನು ಹಾಕಿ ಪಲ್ಯ ಮಾಡೋಂಗಿಲ್ಲ, ಸಿಂಪಲ್ಲಾಗಿ ಅಷ್ಟೇ. ಈಗ ದೋಸೆಗೆಲ್ಲ ಮಾಡ್ತೇವಲ್ಲ ಆ ರೀತಿ ಪಲ್ಯ ಮಾಡತ್ತಾನೆ ನೋಡ್ರಿ ನಾ ಇವತ್ತು. ಫಸ್ಟು ಒಂದು ಬಾಳ್ಗೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕೀನಿ. ಅದಾಗಿಂದ ಸ್ವಲ್ಪ ಉದ್ದಿನಬೇಳೆ ಹಾಕೀನಿ. ಉದ್ದಿನಬೇಳೆ ಹಾಕಿದ್ರೆ ಒಂಥರ ಫ್ಲೇವರ್ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ ಪಲ್ಯದ್ದು. ಅವು ಲೈಟಾಗಿ ಸ್ವಲ್ಪ ಕೆಂಪಾದ ಕೂಡಲೇ ಆಮೇಲೆ ಅದಕ್ಕೆ ಉಳ್ಳಾಗಡ್ಡಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಈ ಮೂರೂ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಕತ್ತೀನಿ. ಸ್ವಲ್ಪ ಅದು ದೌಡ್ ಮೆತ್ತಗಾಗಲಿ ಅನ್ನೋದಕ್ಕೆ ಸ್ವಲ್ಪ ಉಪ್ಪು ಹಾಕೇನಿ ನೋಡಿರಿ. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ರೆ ದೌಡವು ಮೆತ್ತಗಾಕವು. ಅದಾಗಿಂದ ನೆಕ್ಸ್ಟ್ ಈ ಆಲೂಗಡ್ಡಿನ ಸುಲ್ಕೋಬೇಕು. ಸುಲ್ಕೊಂಡು ಇದಕ್ಕೆ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಆಲೂಗಡ್ಡೆ ಮಿಕ್ಸ್ ಮಾಡಿಬಿಟ್ರೆ ಆಲೂಗಡ್ಡೆ ಸುಕ್ಕ ಬಜ್ಜಿ ರೆಡಿ. ಆಲೂಗಡ್ಡಿನೂ ಮಸ್ತ್ ಅಂದ್ರೆ ಮಸ್ತ್ ಕುದ್ದಿದ್ವು. ಈಗ ಅವನ್ನ ನೋಡಿರಿ ಸಿಂಪಲಾಗಿ ಈಸಿಯಾಗಿ ಸುಲ್ಕೊಳಕ್ಕೆ ಬರ್ತೈತಿ. ಸ್ವಲ್ಪ ಚಲೋತ್ನಾಗ ಕುದ್ಬಿಟ್ರೆ ಅದು ಸಿಪ್ಪಿ ಭಾಳ ಅಂದ್ರೆ ಭಾಳ ದೌಡ ಈಸಿಯಾಗಿ ರಿಮೂವ್ ಆಕತಿ. ಇಲ್ಲಪ್ಪ ಸ್ವಲ್ಪ ಗಟ್ಟಿ ಗಟ್ಟಿ ಐತಂದ್ರೆ ಅದು ದೌಡ್ ಬಿಚ್ಚಂಗೆ ಇಲ್ಲ. ಹೊಸ್ದಾಗಿ ಕಲ್ಕೊಳ್ಳೋರಿಗೆ ಹೇಳಾಕತ್ತೇನೆ ನಾನು. ಆಲ್ರೆಡಿ ಅಡುಗೆ ಬರ್ತಿರ್ತೈತಲ್ಲ ಅವ್ರೇನು ಏನು ದೊಡ್ಡಗದ ಅಂತ ಹೇಳ್ಬೋದು, ಆದ್ರೆ ಹೊಸ್ದಾಗಿ ಕಲ್ಕೊಳ್ಳೋರಿಗೆ ಇದು ಸ್ವಲ್ಪ ಈಸಿ ಆಕತಿ. ಈ ಒಂದೊಂದು ಸಣ್ಣ ಮಾಹಿತಿ ಹೇಳಿದ್ರೆ. ಹಂಗೆ ಆಲೂಗಡ್ಡೆ ಸುಲ್ಕೊಳ್ಳೋದಾತು. ಇದು ಪಲ್ಯನೂ ಅದೇನು ಉಳ್ಳಾಗಡ್ಡೆ ಹಾಕಿದ್ನ ಅದು ಫ್ರೈ ಆದವು. ಅದಕ್ಕೆ ಲಾಸ್ಟಿಗೆ ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಗರಂ ಮಸಾಲ, ಅದಾಗಿಂದ ಸ್ವಲ್ಪ ಬೇಕಂದ್ರೆ ಸಕ್ಕರೆ ಅಥವಾ ಬೆಲ್ಲ. ನಂಗೆ ಸ್ವಲ್ಪ ಸಕ್ಕರೆ ಇತ್ತು, ಹೀಗಾಗಿ ಅದನ್ನ ಹಾಕಾತನ ನೋಡಿರಿ. ಹಾಕಿ ಸ್ವಲ್ಪ ಚಲೋತ್ನಂಗೆ ಮಿಕ್ಸ್ ಮಾಡ್ಬೇಕು. ಇದು ಕೂಡ ಸಕ್ಕರೆನ ಅದು ಸ್ವಲ್ಪ ಇತ್ತದು, ಹೀಗಾಗಿ ಇನ್ನೊಂದು ಚೂರು ಸಕ್ಕರೆ ಹಾಕಿ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳತ್ತಾನೆ. ಅದಾಗಿಂದ ಸ್ವಲ್ಪ ಈ ಆಲೂಗಡ್ಡಿನ ಸ್ವಲ್ಪ ಸ್ಮ್ಯಾಶ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ರೆ ಕರೆಕ್ಟ್ ಆಕತಿ. ನಾನು ಜಸ್ಟ್ 1ರಿಂದ 2 ಸಣ್ಣ ಸ್ಪೂನಷ್ಟು ನೀರು ಹಾಕಿದೆ. ಯಾಕಂದ್ರೆ ಅದು ಸಕ್ಕರೆ ದೌಡ್ ಕರಗಲಿಲ್ಲ, ಹೀಗಾಗಿ ಸ್ವಲ್ಪ ಅಂದ್ರೆ ಹೊತ್ತದಂಗೆ ಆಕತ್ತದ. ಹೀಗಾಗಿ ಒಂದು ಸ್ಪೂನಷ್ಟು ನೀರು ಹಾಕತ್ತೇನೆ. ಆದ್ರೆ ಜಾಸ್ತಿ ಏನು ಗ್ರೇವಿ ಥರ ಅಲ್ಲ, ಸುಕ್ಕ ಬಾಜಿ ಥರನ ಅದು. ಹೀಗಾಗಿ ಒಂದು ಸ್ಪೂನಷ್ಟು ಹಾಕಿದೆ. ಆಮೇಲೆ ಲಾಸ್ಟಿಗೆ ಸ್ವಲ್ಪ ಇವೇನು ಬೇಯಿಸಿಟ್ಕೊಂಡಂಥ ಆಲೂಗಡ್ಡಿನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಲೂಗಡ್ಡೆ ಸುಕ್ಕ ಬಾಜಿ ರೆಡಿ ಆತು ನೋಡಿರಿ. ಇನ್ನು ನೆಕ್ಸ್ಟ್ ಇದಾಗಿಂದ ಏನೋ ಒಂದು ಪಲಾವ್ ಮಾಡಿದ್ರಾತಂತ ಹೇಳಿ ಅಂದ್ಕೊಂಡನಿ. ಸ್ವಲ್ಪ ಪಲಾವ್ ಒಂದು ಮಾಡಬೇಕು. ಅದಕ್ಕೂ ಸ್ವಲ್ಪ ಉಳ್ಳಾಗಡ್ಡಿ ಅದು ಹೆಚ್ಚಿಟ್ಕೊಂಡು, ಏನು ಟೊಮೆಟೊ ಅದು ಹೆಚ್ಚಿಲ್ಲ. ಇದು ಆಲೂಗಡ್ಡೆ ಪಲ್ಯ ಮುಗಿಸಿ ಅದೊಂದು ಪಲಾವ್ ಒಂದು ಮಾಡಿಬಿಡ್ತಾನೆ. ಪಲಾವ್ ಮಾಡೋಕ್ಕೂ ಶುರು ಮಾಡಿಕೊಂಡೆ ನೋಡಿರಿ. ಇದು ಸಿಂಪಲ್ಲಾಗಿ ಮಾಡತ್ತೇನೆ ಪಲಾವ್ನ. ಅದ್ರಾಗ ಜಾಸ್ತಿ ಕಾಯಿಪಲ್ಯ ಏನೂ ಇರಲಿಲ್ಲ ಇವತ್ತು ನಮ್ಮ ಮನ್ಯಾಗ ಪಲಾವ್ ಹಾಕುವಂಥದ್ದು. ಅದ್ರಾಗ ಅದಕ್ಕೆ ಹೇಳೋದು ಪ್ಲೇನ್ ಪಲಾವ್, ಖಾಲಿ ಪಲಾವ್ ಅಂಥೇಳಿ ಖಾಲಿ ಪಲಾವ್ ಮಾಡತ್ತೇನೆ ಇವತ್ತು. ಅದಕ್ಕೆ ಸ್ವಲ್ಪ ತುಪ್ಪ ಆಮೇಲೆ ಎಣ್ಣೆ ಹಾಕಿ ಬಿಸಿ ಮಾಡಿದೆ. ಬಿಸಿ ಆಗಿಂದ ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕಿ ಸ್ವಲ್ಪ ಶೇಂಗಾ ಕಾಳು ಹಾಕಿ ಚಲೋತ್ನಾಗ ಫ್ರೈ ಮಾಡಿ ಅದಕ್ಕೆ ಡ್ರೈ ಮಸಾಲ ಚಕ್ಕೆ, ಏಲಕ್ಕಿ, ಲವಂಗ, ಮೆಣಸುಕಾಳು ಇವನ್ನೆಲ್ಲನೂ ಹಾಕಿ ಎಣ್ಣೆ ಒಳಗೆ ಫ್ರೈ ಮಾಡಿ ಅದಾಗಿಂದ ಉಳ್ಳಾಗಡ್ಡಿ, ಟೊಮೆಟೊ, ಕರಿಬೇವು, ಅದಾಗಿಂದ ಜಿಂಜರ್ ಗಾರ್ಲಿಕ್ ಪೇಸ್ಟು ಅದನ್ನೆಲ್ಲನೂ ಹಾಕಿ ಚಲೋತ್ನಾಗ, ಅಂದ್ರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮನ್ಯಾಗ ನಾನು ಕುಟ್ಟಿ ಆಗ ಕ್ರಷ್ ಮಾಡಿ ಇಟ್ಕೊಂಡಿರ್ತಾನೆ, ಅದನ್ನು ಹಾಕಿರ್ತಾನೆ. ಪ್ಯಾಟೆಗಿಂದ ಏನು ತರಂಗಿಲ್ಲ. ಅದಾಗಿಂದ ಅದನ್ನೆಲ್ಲ ಹಾಕಿ ಚಲೋತ್ನಾಗ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಉಪ್ಪು, ಅರಶಿನ, ಆಮೇಲೆ ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಬೆಲ್ಲ ಹಾಕಿ ಚಲೋತ್ನಾಗ ಮಿಕ್ಸ್ ಆಗಿಂದ ಲಾಸ್ಟಿಗೆ ಸ್ವಲ್ಪ ನೆನೆಸಿಟ್ಟಂಥ ಅಕ್ಕಿನ ಹಾಕ್ಕೊಂಡ ನೋಡಿರಿ. ಹಾಕಿ ಸ್ವಲ್ಪ ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಯಾಗಿಂದ ಇದಕ್ಕೆ ಎಷ್ಟು ಹಾಕಿರ್ತೇವಲ್ಲ ಅಕ್ಕಿನ ಅದು ಡಬಲ್ನಷ್ಟು ನೀರು ಹಾಕಿಬಿಟ್ರೆ ಮುಗೀತು. ನಾನು ಒಂದು ಗ್ಲಾಸ್ನಷ್ಟು ಅಕ್ಕಿ ಹಾಕೀನಿ, 2 ಗ್ಲಾಸ್ನಷ್ಟು ನೀರು ಹಾಕಿದೆ ನೋಡಿರಿ. ಅಂದ್ರೆ ಆ ಗಿಂಡಿ 2 ಗ್ಲಾಸ್ ನೀರು ಹಿಡಿತೈತದು. ಹೀಗಾಗಿ ಅದರಲ್ಲಿ ಒಂದು ಹಾಕಿದೆ 2 ಗ್ಲಾಸ್ ನೀರು. ಇದಾಗಿಂದ ಸ್ವಲ್ಪ ಅದು ಕುದೀಲಿ. ಕುದಿ ಬಂದಿಂದ ನೆಕ್ಸ್ಟ್ ಇನ್ನದಕ್ಕೆ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಹಾಕಿಸ್ಬಿಟ್ರೆ ಮುಗೀತು. ಇವತ್ತೇನು ಪಲಾವ್ನ ಮಸಾಲೆ ರುಬ್ಬಿ ಅದನ್ನೆಲ್ಲ ಮಾಡಕತ್ತಿಲ್ಲ, ಸಿಂಪಲಾಗಿ ಅಂದ್ರೆ ಸಿಂಪಲಾಗೆ ಮಾಡಿದೆ. ಲಾಸ್ಟಿಗೆ ಅದು ಕುದಿ ಬಂದಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆಮೇಲೆ ಕಸೂರಿ ಮೇಥಿ ಎರಡನ್ನೂ ಹಾಕಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತಾನೆ. ಇದು ಒಂದಂದ್ರೆ ಒಂದು ವಿಷಲ್ ಸಾಕು, ಯಾಕಂದ್ರೆ ಅಕ್ಕಿ ನೆನೆಯಾಕೆ ಇಟ್ಟಿದ್ದೆ ನಾ ಮೊದ್ಲು. ಜಾಸ್ತಿ ಏನು ಇದು ಮಾಡೋದು ಬೇಕಾಗಿಲ್ಲ. ಅಕ್ಕಿ ನೆನೆದ್ರೆ ಒಂದು ವಿಷಲ್ ಹಾಕಿಬಿಟ್ರೆ ಕರೆಕ್ಟ್ ಆಕತೆ ಅನ್ನ. ಲಾಸ್ಟಿಗೆ ಸ್ವಲ್ಪ ಚಪಾತಿ ಹಿಟ್ಟು ನಾದಿದ್ನೆಲ್ಲ ಅದನ್ನು ಮಿದ್ದಾತನ ನೋಡಿರಿ. ಮಿದ್ದಿ ಚಲೋತ್ನಾಗ ಸ್ವಲ್ಪ ಚಪಾತಿ ಮಾಡ್ಕೊಂಬಿಟ್ಟೆ ಅಂತಂದ್ರೆ ಇವತ್ತಿನ ಅಡುಗೆ ಪೂರ್ತಿ ಮುಗ್ದಂಗೆ ಆಕತಿ.
ಫ್ರೆಂಡ್ಸ್, ನಾನು ಊಟಕ್ಕೆ ಹಚ್ಕೊಂಡೆ ನೋಡ್ರಿ ಈಗ. ಮೊಸರು ಪಚಡಿ, ಆಮೇಲೆ ಆಲೂಗಡ್ಡೆ ಪಲ್ಯ, ಚಪಾತಿ ಹಚ್ಕೊಂಡನಿ. ಆಲ್ರೆಡಿ ನಮ್ಮ ಪ್ರೀತು ಆಮೇಲೆ ನಮ್ಮ ಮನೆಯವರು ಚಪಾತಿ ಮುಗಿಸಿ ಪಲಾವ್ ಇಟ್ಕೊಂಡಾರ. ನಾವೇ ಇನ್ನೂ ಬಂದಿಲ್ಲ ಊಟಕ್ಕೆ, ಬಂದಿಂದ ಅವ್ಗೆ ಹಚ್ಕೊಡ್ತಾನೆ. ನಾನಂತೂ ಹಚ್ಕೊಂಡೆ, ಯಾಕಂದ್ರೆ ಇವತ್ತು ನಾನು ಮಧ್ಯಾಹ್ನ ಊಟನ ಮಾಡಿಲ್ಲ, ದೌಡ್ ಹಸಿವಾಗತ್ತೈತೆ ಅದ್ರ ಸಲುವಾಗಿ. ನೋಡಿದ್ರಲ್ಲ, ಅಡ್ಗೆದದು ಎಲ್ಲ ಮುಗೀತು. ಬಿಸಿ ಬಿಸಿ ಅಡುಗೆನ ಉಂಡ್ರೆ ಇನ್ನೂ ಚಲೋ. ಯಾಕಂದ್ರೆ ಈಗಂತೂ ಥಂಡಿ ವಾತಾವರಣ ಹಿಡಿದ್ಬಿಟ್ಟತಿ, ಏಕ ಒಂಥರ ಏಕ ಥಂಡಿ ಗಾಳಿ ಬಿಸಾಕತ್ತತಿ. ಹಿಂಗಾಗಿ ಬಿಸಿ ಬಿಸಿ ಬಡ ಬಡ ಉಂಡ್ಬಿಟ್ರಾತಂತೆ. ಎಲ್ಲರಿಗೂ ಹಚ್ಕೊಟ್ಟನಿ. ನವೀನು ಬಂದಿಲ್ಲ, ಬಂದಿಂದ ಅವಂಗೂ ಹಚ್ಕೊಡ್ತಾನೆ. ನಾನು ಹಚ್ಕೊಂಡನಿ ಊಟಕ್ಕೆ. ನಾನು ಊಟ ಮಾಡ್ತಾನೆ, ಊಟ ಮಾಡಿ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾನಂತ. ಬರೀ ಎಲ್ಲರೂ ಊಟ ಮಾಡೋಣಂತ.